ಜೈ ಶ್ರೀರಾಮ್. ನಾನು Ajit Boppanalli. ಈ Bhubaneswar ದಲ್ಲಿ ಆಗಬಹುದಾಗಿದ್ದ ಒಂದು ದೊಡ್ಡ ದುರ್ಘಟನೆ ತಪ್ಪಿದೆ. ಆ ಶಿವರಾತ್ರಿ ಇತ್ತಲ್ಲ ನಿನ್ನೆ, ಹಾಗಾಗಿ ಶಿವನ ಕೃಪೆಯಿಂದ ತಪ್ಪಿದೆ ಅಂದ್ರೂ ಕೂಡ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ Bhubaneswar ಅನ್ನೋ ಹೆಸರಲ್ಲೇ Bhubaneswar ದಲ್ಲಿ ಒಂದು ಈಶ್ವರ ಇದಾನಲ್ಲ, ಹಾಗಾಗಿ. ಒಂದು ಬಾಡಿಗೆ ಮನೆ, ಅಲ್ಲಿ ಶಾನ್ವಾಜ್ ಅಂತ ಒಬ್ನು ಬಾಡಿಗೆ ಇರ್ತಾನೆ. ಅವನ ಜೊತೆಗೆ ಅವನ್ ತಾಯಿ, ಹಾಗೆ ಲವರು, ಫ್ರೆಂಡ್ಸ್ ಅವಾಗ ಅವಾಗ ಬಂದೋಗೋರು ಈ ತರ ಎಲ್ಲ ಇರ್ತಾರೆ. ಅವನು ಈ ಬಾಂಬ್ ಅನ್ನ ಮನೆಯಲ್ಲೇ ಮಾಡೋದು ಹೇಗೆ ಅಂದ್ರೆ, ಅವ್ರದ್ದೊಂದು ಕುಲಕಸುಬು ಇರುತ್ತಲ್ಲ, ಅದನ್ನ ಮನೆಯಲ್ಲೇ ಮಾಡೋದು ಹೇಗೆ ಅಂತ ಅವನು ಕಲ್ತ್ಕೊಂಡ್ ಬಂದಿರ್ತಾನೆ. ಅದ್ರನ್ನ ಪಾಪ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಎಲ್ಲಿ? ಮನೆಯಿಂದ ಮೇಲ್ಗಡೆ, ಅಂದ್ರೆ ಈ ಟೆರಾಸ್ ಅಂತಾರಲ್ಲ, ಅದ್ರ ಮೇಲ್ಗಡೆ ಮಾಡ್ತಾ ಇರ್ತಾನೆ. ಆದ್ರೆ ಗ್ರಹಚಾರ ಕೆಟ್ಟಿತ್ತು ಅನ್ಸುತ್ತೆ, ಅದು ಸಟ್ ಪಟ್ ಡೊಡೊಮ್ ಅಂದ್ಬಿಡ್ತು. ಭಯಂಕರ ದೊಡ್ಡ ಸ್ಫೋಟ. ಅದರಲ್ಲಿ ಇಬ್ರು ಸತ್ತೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಕ್ಷಣಕ್ಕೆ ಯಾರು ಸತ್ತೋಗಿರ್ಲಿಲ್ಲ. ಬಟ್ ಈ ಈ ನಾನ್ ವೆಜ್ ಹೋಟೆಲ್ಗಳಲ್ಲಿ ಅದೇ ಶವರ್ಮಾಗೆ ಕೋಳಿಗೆ ಮಸಾಲೆ ಹೆಚ್ಚಿ ಬೆಂಕಿಯಲ್ಲಿ ಹಿಂಗೆ ತಿರುಗಿಸ್ತಾ ಇರ್ತಾರಲ್ಲ, ಅಂದ್ರೆ ರೋಡ್ ಸೈಡ್ ಎಲ್ಲ ಒಂದು ಗ್ಲಾಸ್ ಒಳಗೆ ಹಾಕಿರ್ತಾರಲ್ಲ, ಆ ತರದಲ್ಲಿ ಸುಟ್ಟು ಕರಕಲಾಗಿ ಎಲ್ಲಾ ಕಡೆ ಓಡಾಡ್ತಾ ಇದ್ರು. ಅದೊಂದು ಘಟನೆಯನ್ನ ನೋಡಿದಾಗ, ಆ ವರದಿಯನ್ನ ಕೇಳಿದಾಗ ಶಾಕ್ ಆಯ್ತು. ಯಾಕೆಂದ್ರೆ ಆ ಶಾನ್ವಾಜ್ ಜೊತೆಗೆ ತೃಪ್ತಮಯಿ ಮಹಲ್ ಅಂತ ಹಿಂದೂ ಹುಡುಗಿ, ಅವಳು ಅವನ್ನ ಪ್ರೀತಿ ಮಾಡಿ ಮದುವೆ ಆಗೋಕೆ ಎಲ್ಲ ರೆಡಿ ಇದ್ಲು. ಹಾಗೆ ಲಿಜಾತುನ್ ಬೀಬಿ ಅಂತ ಅವರಮ್ಮ, ಐವತ್ತೊಂದು ವರ್ಷ ಅಂತೆ, ಅವರು ಕೂಡ ಆ ಏನು ಬಾಂಬ್ ರೆಡಿ ಮಾಡ್ತಾ ಇದ್ರಲ್ಲ ಅಲ್ಲಿ ಹಾಜರಾಗಿದ್ರು. ಆ ಮಗ ಕೆಟ್ಟ ಕೆಲ್ಸ ಮಾಡ್ತಾ ಇದ್ದಾನೆ. ಕೆಟ್ಟ ಕೆಲ್ಸ ಅಲ್ಲ ಅದು, ದೇಶದ್ರೋಹದ ಕೆಲಸ, ಅಮಾನವೀಯ ಕೆಲಸ. ಬಾಂಬ್ ಅನ್ನ ರೆಡಿ ಮಾಡವನೇನೋ ಅಲ್ಲಿ ಬಕ್ರೀದಿಗೆ ಹೊಡಿಯಕ್ಕಂತ ಇಟ್ಕೊಂಡಿರ್ತಾನ? ಖಂಡಿತ ಅಲ್ಲ. ಎಲ್ಲೋ ಒಂದ್ ಕಡೆ ಸ್ಫೋಟಕ್ಕೆ ಸಂಚನ್ನ ಹಾಕಿರ್ತಾನೆ. ಅಂದ್ರೆ ಉಗ್ರರ ಜೊತೆಗೆ ನಂಟನ್ನ ಹೊಂದಿರಬಹುದು, ಹಾಗೆ ಅವರಿಂದಲೇ ಟ್ರೈನಿಂಗ್ ಪಡೆದಿರಬಹುದು ಅನ್ನೋ ಸಣ್ಣ ಅನುಮಾನವೂ ಬರೋದಿಲ್ಲ. ಅನುಮಾನ ಬರೋದ್ ಬಿಟ್ಟಾಕಿ, ಬಾಂಬ್ ರೆಡಿ ಮಾಡೋದ್ ತಪ್ಪು ಅಂತ ಅನಕ್ಷರಸ್ಥರಿಗೂ ಕೂಡ ಗೊತ್ತಾಗೋದಿಲ್ವಾ? ಅಲ್ಲಿ ಬಾಂಬ್ ಇದೆ ಹೋಗ್ಬೇಡ ಅಂತ ಹೇಳಿದ್ರೆ ಒಂದನೇ ಕ್ಲಾಸ್ ಓದ್ದೇ ಇರೋ ಹೆಬ್ಬೆಟ್ಟಿಗೂ ಕೂಡ ಚೆನ್ನಾಗಿ ಅರ್ಥ ಆಗತ್ತೆ ತಾನೆ. ಈ ಕೆಲ್ಸವನ್ನ ಯಾರು ಮಾಡ್ಬೇಕಾಗಿತ್ತು? ಅವರಮ್ಮ ಮಾಡ್ಬೇಕಾಗಿತ್ತು. ಆಯ್ತು, ಅಮ್ಮನ ಮಾತು ಕೇಳೋದೇ ಇಲ್ಲ, ಅವನು ಆಲ್ರೆಡಿ ದಾರಿ ತಪ್ಪಿಬಿಟ್ಟಿದ್ದಾನೆ ಅಂದಾಗ ಅಲ್ಲಿ ಪಕ್ಕದಲ್ಲಿರೋ ಪೊಲೀಸ್ ಸ್ಟೇಷನ್ ಒಂದು ಫೋನ್ ಮಾಡಿ ನನ್ನ ಮಗ ಈ ತರ ಮಣ್ತಿನ ಕೆಲಸ ಮಾಡ್ತಾ ಇದ್ದಾನೆ ಸರ್ ಅಂತ ಹೇಳಿದಿದ್ರೆ ಅವರು ಬೊಲಾರೋ ಜೀಪ್ ತಗೊಂಡ್ಬಂದು ಇವನ್ನ ಎತ್ತಾಕೊಂಡು ಹೋಗ್ತಾ ಇರ್ಲಿಲ್ವಾ? ಅದರಿಂದ ನೀವು ದೇಶಕ್ಕೊಂದು ದೊಡ್ಡ ಆಗಂತುಕನ್ನ ಕೊಡದೇ ಇರೋ ತರ ಕಾಪಾಡ್ಕೋಬೋದಿತ್ತಲ್ಲ. ಆದ್ರೆ ಆ ಅಮ್ಮ ಮಗನ್ ಜುಗಲ್ ಬಂದಿನೇ ಬೇರೆ. ಇನ್ನು ಲವರು ತೃಪ್ತಮಯಿ ಮಹಲ್ ಅಂತೆ. ಇದೊಂಥರ ಹಿಂದೂ ಮುಸ್ಲಿಂ ಕಾಂಬಿನೇಷನ್ ಅಲ್ಲಿ ಆಗ್ತಾ ಇದ್ದ ಬಾಂಬ್ ಅಂತ ಹೇಳ್ಬೋದು. ಹಾಗಿದ್ರೆ ಇದಕ್ಕೆ ಹಲಾಲ್ ಬಾಂಬ್ ಅಂತ ಕರೆಯಕ್ ಆಗಲ್ಲ. ಸೊ ಈ ಲವ್ ಜಿಹಾದಿಗೆ ಬಿದ್ದಿದ್ಲು ಅಥವಾ ಅವನ್ ಪಾಡಿಗೆ ಅವನಿದ್ನೋ ಅಥವಾ ತೃಪ್ತಿನೇ ಓಡ್ ಬಂದು ಓಡ್ ಬಂದು ನೀನೇ ಬೇಕು ನೀನಿಲ್ಲದೆ ಏನ್ ಈ ಬದುಕು ಅಂದ್ಕೊಂಡೇನಾದ್ರು ಗುದ್ಲೋ ಇದನ್ನ ಅವರೇ ಹೇಳ್ಬೇಕಾಗುತ್ತೆ. ಈಗ ಹೇಳಿಸೇ ಹೇಳಿಸ್ತಾರೆ, ಎಲ್ಲವನ್ನ ಕಕ್ಕಿಸ್ತಾರೆ. ಯಾಕೆಂದ್ರೆ ಆ ಕೇಸು ಅಲ್ಲಿ Bhubaneswar ದ ಲೋಕಲ್ ಪೊಲೀಸ್ ತಗೊಂಡಿಲ್ಲ, ಅದಕ್ಕೆ N I A entry ಕೊಟ್ಟಿದೆ. ಈಗ ಆ ಶಹನವಾಜ್ದು ಒಂದು ಲಿಂಕ್ ಇರುತ್ತಲ್ಲ, ಅವನ ಕಾಂಟ್ಯಾಕ್ಟ್ ಇರುತ್ತಲ್ಲ, ಎಲ್ಲವನ್ನ ಹೊರಗಡೆ ಎಳಿತಾರೆ. ಅವನು ಯಾರ ಹತ್ರ ಬಾಂಬ್ ಟ್ರೈನಿಂಗ್ ತಗೊಂಡ, ರಾ ಮೆಟೀರಿಯಲ್ ಯಾರು ಸಪ್ಲೈ ಮಾಡಿದ್ರು, ಹಾಗೆ ಆ ಯಾರನ್ನೆಲ್ಲ ಭೇಟಿಯಾಗಿದ್ದ, ಅವನಿಗೇನಾದ್ರೂ ಫಂಡಿಂಗ್ ಬರ್ತಿತ್ತ, ಎಲ್ಲವನ್ನು ಕೂಡ ಕಕ್ಕಿಸಿಯೇ ಕಕ್ಕಿಸ್ತಾರೆ. ಅದೇ N I A ಕೆಲಸ. ಆದ್ರೆ ಇದನ್ನೆಲ್ಲ ನೋಡ್ತಾ ಇದ್ದಾಗ ತುಂಬಾ ಬೇಜಾರಾಗುತ್ತೆ. ಸ್ವಂತ ಮಗನೇ ಒಬ್ಬ ದೇಶದ್ರೋಹಿ ಅಥವಾ ಭಯೋತ್ಪಾದಕ ಆಗ್ತಾ ಇದ್ದಾನೆ, ಅಮ್ಮ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಆತ ಅಂತದೊಂದು ಕೆಲಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ದಾಗ ಹಿಂದೂ ಹುಡುಗಿಯೊಬ್ಳು ಅವನನ್ನ ಪ್ರೀತಿ ಮಾಡ್ಕೊಂಡು ಹೋಗಿ ಅವನ್ ಜೊತೆಗೆ ನಿಂತಾಳೆ. ಇನ್ನು ಆ ಸೀನನ್ನ ನೋಡ್ತಾ ಇದ್ರೆ ನನಗ್ ತುಂಬಾನೇ ನಗು ಬರುತ್ತೆ. ಯಾಕೆಂದ್ರೆ ಆ ಬ್ಲಾಸ್ಟ್ ಅಲ್ಲಿ ಎಲ್ಲರೂ ಅಲ್ಲೇ ಸತ್ತೋಗಿದ್ರೆ ತುಂಬಾ ಖುಷಿ ಆಗ್ತಿತ್ತೇನೋ. ಒಂದ್ ನಾಲ್ಕೈದು ನೀರಿನ ಟ್ಯಾಂಕ್ ತರ ಕಾಣುತ್ತೆ, ಅಲ್ಲಿ ಬ್ಲಾಸ್ಟ್ ಆಯ್ತು. ಬ್ಲಾಸ್ಟ್ ಆಗ್ತಾ ಇದ್ದಂಗೆ ಯಾರೊಬ್ರು ನೈಟಿ ನೈಟಿ ಮೇಲೊಂದು ಆ ಈ ಟವಲ್ ತರದ್ದೇನೋ ಹಾಕೊಂಬರೋ ಒಬ್ಳು ಹೆಂಗ್ಸು ಓಡಿ ಬರ್ತಾಳೆ. ಓಡಿ ಬರುವಾಗ ಮೈ ತುಂಬಾ ಬಟ್ಟೆ ಇತ್ತು. ಯಾವಾಗ ಬ್ಲಾಸ್ಟ್ನ ತೀವ್ರತೆ ಎಲ್ಲಾ ಕಡೆ ಬೆಂಕಿಯನ್ನು ಹತ್ಕೋತಲ್ಲ, ಸುಡಬಾರದ ಜಾಗದಲ್ಲಿ ಸುಟ್ಟತಲ್ಲ, ಎಲ್ಲಾ ಬಟ್ಟೆಯನ್ನ ಎತ್ತಿ ಕಳಚಿ bikini show only two piece ಚಡ್ಡಿ ಬನಿಯನು ಅಂತಾರಲ್ಲ, ಅದರಲ್ಲಿ ಈ ಅಂಡು ಸುಟ್ಟು ಬೆಕ್ಕು ಓಡಾಡೋದು ಅಂತಾರಲ್ಲ, ಅದೇ ತರ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಓಡಾಡ್ತಾ ಇದ್ಲು. ಪಾಪ ಇಲ್ಲಿ ಅಂದ್ರೆ ಫ್ಯೂಚರ್ ಭಯೋತ್ಪಾದಕನಾಗ್ತಿದ್ನಲ್ಲ ಒಬ್ನು, ಅವಂದು ಇಲ್ಲಿ ಎಡಗೈ ಸೀದೋಗಿದೆ. ಈ ಕೆಂಡದ ಮೇಲೆ ಬದ್ನೆಕಾಯಿ ಬೇಯಿಸೋದು ಅಂತಾರಲ್ಲ, ನಮ್ ಕಡೆ ಬದ್ನೆಕಾಯಿ ಬಜ್ಜಿ ಅಂತ ಕರೀತಾರೆ. ಬಜ್ಜಿ ಅಂದ್ರೆ ಈ ಕಡೆ ಆ ಮಿರ್ಚಿ ಆಹಾ ಆ ತರದಲ್ಲ, ನಮ್ ಶಿರ್ಸಿ ಕಡೆ ಬಜ್ಜಿ ಅಂದ್ರೆ ಬೇರೆ ಇದೆ, ಅದ್ರನ್ನ ಮಾಡ್ತಾರಲ್ಲ ಆ ತರ ಅವನ್ ಕೈ ಸುಟ್ಟೋಗಿದೆ. ಅವ್ ಅಂತದ್ರಲ್ಲೂ ಆ ಟ್ಯಾಂಕಿಂದ ನೀರ್ ತೆಗಿಯಕ್ಕೆ ಗುದ್ದಾಡ್ತಾವನೇ ಗುದ್ದಾಡ್ತಾವನೆ. ಆದ್ರೆ ಅಲ್ಲಿದ್ದ ಇಬ್ರು ಹೆಂಗಸರಿದ್ರಲ್ಲ, ಅವ್ರು ಮಾತ್ರ ಚಡ್ಡಿ ಬನಿನ್ ಮೇಲೆ ನಿಂತ್ಕೊಂಡು ಗಾಳಿಗೆ ತಮ್ಮ ಮೈಯನ್ನ ಈ ಉರಿಯನ್ನ ಕಡಿಮೆ ಮಾಡ್ಕೊಳ್ಳೋ ಎಲ್ಲಾ ಪ್ರಯತ್ನ ಮಾಡ್ತಾ ಇದ್ರು. ಅಲ್ಲ, ಆ ಸ್ಫೋಟದ ತೀವ್ರತೆಗೆ, ಆ ಶಬ್ದಕ್ಕೆ ಅಲ್ಲಿ ಅಕ್ಕಪಕ್ಕದ ಮನೆಯವ್ರು ಬರಲ್ವಾ? ಅವ್ರು ಎರಡು ಪೀಸಲ್ಲಿ ನಿಂತ್ಕೊಂಡ್ಬಿಟ್ರೆ ಅವ್ರೇನೋ ಒಂದು ಧರ್ಮವನ್ನ ಪಾಲಿಸ್ತಾರಲ್ಲ, ಹಾಗೆ ಒಂದು ಹಿಂದೂ ಹುಡುಗಿ ಕೂಡ ಬಂದಿದ್ದಾಳಲ್ಲ ಆ ಧರ್ಮ ಸ್ವೀಕಾರ ಮಾಡೋಕೆ, ಅದೆಲ್ಲವೂ ಕೂಡ ಹರಾಮ್ ಅಂತ ಗೊತ್ತಿಲ್ವಾ? ಆ ತರ ಬಾಡಿ ಪ್ರದರ್ಶನ ಮಾಡ್ಕೊಂಡಿರಕ್ಕಾಗುತ್ತಾ? ಹೋದ್ರೇನ್ರಿ ಒಂದು ಜೀವ ಹೋಗುತ್ತೆ. ಯಾರ ಸಲುವಾಗಿ? ಅಲ್ಲಿ ವಿಡಿಯೋದಲ್ಲಿ ಯಾವ್ದೋ ಒಂದು ದೇವ್ರ ಹೆಸರು ಹೇಳ್ತಾ ಇದ್ದಾಳಲ್ಲ ಆ ಲೇಡಿ, ಅದೇ ದೇವ್ರ ಸಲುವಾಗಿ ಜೀವ ಹೋಗುತ್ತೆ.
ನಿಮ್ಗೆ ಶಹೀದು ಅಂದ್ರೆ ನೀವು ಪ್ರಾಣ ತ್ಯಾಗ ಮಾಡಿದ್ದೀರ ಧರ್ಮಕ್ಕೋಸ್ಕರ ಅಂತ ಪಟ್ಟ ಕೊಡ್ತಾರಂತೆ. ಅಲ್ಲಿ ಆ ಹುಡುಗ ಸತ್ತಿದ್ರೆ ಮೇಲ್ಗಡೆ ಎಪ್ಪತ್ ಎಪ್ಪತ್ತೆರಡು ಕನ್ಯರ್ ಸಿಗ್ತಾರಂತೆ. ಅಯ್ಯೋ ಅಯ್ಯೋ ಅಂತ ಲಾಭ ಎಲ್ಲ ಇಟ್ಕೊಂಡು ಜಸ್ಟ್ ಒಂದು ಸುಟ್ಟಿರೋ ಊರಿಗೆ ಬಟ್ಟೆನೆಲ್ಲ ತೆಕ್ಕೊಂಡು ಓಡಾಡ್ಬಿಟ್ರಲ್ಲ, ಒಳ್ಳೆ ಹಿಟ್ಟು ತಾಗಿರೋ ಈ ಜಿರಳೆಗಳು ಓಡಾಡ್ದಂಗೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಿದ್ದೆ ಓಡಾಡಿದ್ದು. ಅವನ್ ಪಾಪ ನೀರನ್ನ ಹುಯ್ಕೊಂಡಿದ್ದೆ ಹುಯ್ಕೊಂಡಿದ್ದು. ಆದ್ರೆ ಜೀವ ಕಳೆದುಕೊಳ್ಳುವಲ್ಲಿ ಯಶಸ್ವಿಯಾದ. ಇದಕ್ಕೋಸ್ಕರ ಆ ಸರ್ವಶಕ್ತನಿಗೊಂದು ಧನ್ಯವಾದಗಳನ್ನ ಹೇಳಲೇಬೇಕಾಗುತ್ತೆ. ಯಾಕೆಂದ್ರೆ ಈ ಭೂಮಿಯಿಂದ ಒಬ್ಬ ಉಗ್ರನನ್ನ ತೆಗೆದಿದ್ದಕ್ಕೆ. ಸೊ ಇಂಥ ಘಟನೆಗಳು ಆದಾಗೆಲ್ಲ ಚಿಂತೆಗೆ ಯಾರು ಬೀಳ್ಬೇಕು ಗೊತ್ತಾ? ಅವರಿಗೆ ಯಾರು ಬಾಡಿಗೆ ಮನೆ ಕೊಟ್ಟಿದ್ರಲ್ಲ ಅವರು ಬೀಳ್ಬೇಕಾಗುತ್ತೆ. ನೀವು ಸರಿಯಾದ ಆಧಾರ್ ಕಾರ್ಡು ಅಥವಾ ಐಡೆಂಟಿಫಿಕೇಶನ್ ನೋಡ್ದೇನೆ ಕೊಟ್ರೆ, ಯಾವ ಮತ ಯಾವ ಪಂಥವನ್ನ ನೋಡದೆ ಇದ್ರೆ, ಈಗ N I A ಬಂದಿದೆಯಲ್ಲ, ಅವ್ರು ಬಂದು ಅವನ ಮನೆ ಮಾತ್ರ ಜಾಲಾಡ್ಕೊಂಡು ಹೋಗಿ ಅಲ್ಲಿ ಬಾಂಬಲ್ಲಿ ಏನೇನ್ ಕಚ್ಚಾ ವಸ್ತುಗಳು ಬಳಸಿದ್ರು ಅನ್ನೋದ್ ನೋಡಿ ಆಹಾ ಹಂಗ್ ಹೋಗೋದಿಲ್ಲ. ಮನೆ ಓನರ್ ಇಂದ ಹಿಡಿದು ಎ ಟು ಜೆಡ್ ಅವನ ಸರ್ಕಲ್ ಏನೆಲ್ಲ ಇತ್ತಲ್ಲ ಎಲ್ಲರಿಗೂ ಕೂಡ ಡ್ರಿಲ್ ಅನ್ನ ಮಾಡೇ ಮಾಡುತ್ತೆ. ನಿಮ್ಗೆ ನಮ್ಮ ಕರ್ನಾಟಕದ್ದೇ ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಧರ್ಮಸ್ಥಳದ ವಿಚಾರಕ್ಕೆ ಒಬ್ಬ ಯೂಟ್ಯೂಬರ್ ಸಮೀರ್ ಎಂ ಡಿ ಅಂತ ಭಯಂಕರ ವಿಡಿಯೋಗಳನ್ನ ಮಾಡಿದ್ದ. ಆಮೇಲೆ ಅವನು ಬುರುಡೆ ಗ್ಯಾಂಗಿನ ಪಾರ್ಟ್ ಅಂತ ಗೊತ್ತಾಯ್ತು. ಅವನು ಹೇಳಿದ್ದೆಲ್ಲ ಕಪೋಲ ಕಲ್ಪಿತ ಸುಳ್ಳುಗಳು, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ಅವನು ಒಂದು ಭಾಗವಾಗಿದ್ದ ಅನ್ನೋದೆಲ್ಲ ಗೊತ್ತಾದ್ಮೇಲೆ ಪೊಲೀಸರು ಪದೇ ಪದೇ ಅವ್ರ ಮನೆಗೆ ಹೋಗಕ್ ಶುರು ಮಾಡಿದ್ರು. ಪೊಲೀಸರು ಹೋದ್ಮೇಲೆ ಕೇಳ್ಬೇಕಾ, ಮೀಡಿಯಾದವ್ರು ಹೋದ್ರು. ಮೀಡಿಯಾದವ್ರು ಹೋದ್ಮೇಲೆ ಅವನ ಮನೆ ಎಲ್ಲಿದೆ, ಯಾವ ಏರಿಯಾದಲ್ಲಿದೆ, ಮನೆ ನಂಬರ್ ಏನು ಅನ್ನೋದು ಜಗಜ್ಜಾಹೀರಾಯ್ತು. ಅಲ್ಲಿ ಓನರ್ ಮನೆ ಕೊಟ್ಟಿದ್ನಲ್ಲ ಬಾಡಿಗೆಗೆ, ಅವನಿಗಂತೂ ನರಕ ದರ್ಶನ. ದಿವ್ಸ ಯಾರ್ಯಾರೋ ಬರ್ತಾರೆ, ಪೊಲೀಸರು ಬಂದು ಎಷ್ಟೊತ್ತಿಗೋ ಬಾಗ್ಲು ಬಿಡಿತಾರೆ. ಮೀಡಿಯಾದವರು ನಿಮ್ಗೆ ಅವ್ರಿಗೆ ಏನಾದ್ರು ಬೇರೆ ಸಂಬಂಧ ಇದೆಯಾ, ಬೇರೆ ವ್ಯವಹಾರ ಇದೆಯಾ ಅಂತ ಕೇಳ್ತಾರೆ. ಅವರಿಗೆ ಯಾಕಾದ್ರೂ ಆ ಮುಸ್ಲಿಮನಿಗೆ ಮನೆ ಕೊಟ್ಟು ಅನ್ನೋ ಅಷ್ಟು ಮಾಡಿಟ್ಟಿದ್ದ ಆ ಸಮೀರ. ಹಾಗಾಗಿ ಅವನು ಒಂದು ವಿಡಿಯೋ ಕೂಡ ಮಾಡ್ದ ಕಾರಲ್ಲಿ ಕುತ್ಕೊಂಡು, ನನ್ನನ್ನು ಒಳ್ಳೆ ವಿಲನ್ ತರ ನೋಡ್ಲಾಗ್ತಾ ಇದೆ, ನಾನು ನಮ್ ತಾಯಿ ಮನೆಯಿಂದ ಹೊರಗಡೆ ಹಾಕಿದ್ದಾರೆ, ಈಗ ಬೀದಿಯಲ್ಲಿ ಸುತ್ತಾ ಇದ್ದೀವಿ, ನಮಗೆ ಯಾರು ಬಾಡಿಗೆ ಮನೆನೇ ಕೊಡ್ತಾ ಇಲ್ಲ ಅಂತ ಗೊಳೋ ಅಂತ ಹತ್ತಿದ್ದ. ಆಮೇಲೆ ಮನೆ ಕೊಟ್ರೋ ಇಲ್ವೋ, ಅಥವಾ ಅವರು ಕೂಡ ಕೋಗಿಲು ಗ್ರಾಮದಲ್ಲಿ ಎಲ್ಲಾದ್ರೂ ಬಾಂಗ್ಲಾ ಅಕ್ರಮ ವಲಸಿಗರ ಮನೆಯಲ್ಲಿ ಎಲ್ಲಾದ್ರೂ ಡೇರೆ ಹಾಕೊಂಡಿದಾರೋ ಅದು ಮಾಹಿತಿ ಬಂದಿಲ್ಲ ಬಿಡಿ. ಸೊ ಯಾರಿಗೆ ಬಾಡಿಗೆಯನ್ನು ಕೊಡ್ತಾ ಇದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಸ್ವಲ್ಪ ರೆಂಟ್ ಜಾಸ್ತಿ ಕೊಡ್ತಾರಂತೆ, ಮತ್ತೇನು ಸಮಸ್ಯೆ ಇಲ್ಲ ಅಂತೆ, ತಾಯಿ ಮಗ ಇಬ್ರೇ ಅಂತ ಇರೋದು ಅಂತ. ಇಲ್ಲೂ ಸಮೀರ್ ಮನೇಲೂ ತಾಯಿ ಮಗ ಇಬ್ರೇ ಇದ್ರಂತೆ, ಅಲ್ಲಿ Bhubaneswar ದಲ್ಲೂ ಕೂಡ ಶಹನಾಜ್ ಮತ್ತೆ ತಾಯಿನೇ ಇದ್ರಂತೆ. ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ರು, ಒಬ್ನು ನಿಶ್ಚಿತಾರ್ಥ ಆಗಿತ್ತು, ಇನ್ನೇನ್ ಮದ್ವೆ ಆಗೋದು, ಆ ಅವ್ರ ಮದ್ವೆಲಿ ಒಂದು ಒಳ್ಳೆ ಸ್ವೀಟ್ ಆದ ಖೀರನ್ನ ಕುಡಿಬೋದು ಅನ್ನೋ ಲೆಕ್ಕಾಚಾರದಲ್ಲಿದ್ದ ಓನರಿಗೆ ಈಗ ಎನ್ ಐದವರು ಖೀರು, ನೀರು, ಸಾರು ಎಲ್ಲವನ್ನ ಕೊಡಿಸ್ತಾರೆ. ಸೊ ನಾವು ತುಂಬಾ ಮೈ ಮರೆತು ಬಿಟ್ರೆ ಅಥವಾ ಯಾವುದೋ ಒಂದು ಭ್ರಮೆಯಲ್ಲಿ ಇದ್ರೆ, ಎಲ್ಲರೂ ಆ ತರ ಅಲ್ಲ ಅನ್ನೋ ಒಂದು ಕಾಮನ್ ಲೈನ್ಗೆ ಜೊತಾಡ್ಕೊಂಡು ಜೋಕಾಲಿ ಆಡ್ಬಿಟ್ರೆ ಸಮಸ್ಯೆ ಯಾರಿಗಾಗುತ್ತೆ? ತಪ್ಪು ಕೆಲಸ ಮಾಡ್ದವನಿಗೆ ಹಾಗೇ ಆಗುತ್ತೆ. ಆದ್ರೆ ನೀವು ಅಮಾಯಕರಂತೆ ಹೋಗಿ ಟ್ರ್ಯಾಪಿಗೆ ಬೀಳ್ತೀರಲ್ಲ, ಅವರಿಗೆ ಖಂಡಿತ ಆಗುತ್ತೆ. ಹಾಗಾಗಿ ಮನೆಯನ್ನ ಬಾಡಿಗೆ ಕೊಡುವಾಗ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ನ ಮಾಡ್ಕೊಳ್ಳುವಾಗ, ನಿಮ್ಮ ಸ್ನೇಹ ವಲಯದಲ್ಲಿ ಬಿಟ್ಕೊಳ್ಳುವಾಗ ಅವರ ಹಿನ್ನೆಲೆಯನ್ನ ನೀವು ಸ್ವಲ್ಪ ಜಾಲಾಡಿಯೇ ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ನಿಮಗ್ ಬಿಟ್ಟಿದ್ದು. ಜೈ ಶ್ರೀರಾಮ್.